Shivamogga ದ ತಾಪಮಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮಟ ಮಟ ಮಧ್ಯಾಹ್ನ ಜನರು ಮನೆಯಿಂದ ಹೊರಬರೋದೇ ಕಷ್ಟ. ಅದರಲ್ಲೂ ಸುಡು ಬಿಸಿಲಿನಲ್ಲಿ ಓಡಾಡೋದು ಹೇಗಪ್ಪ ಅಂತ ಜನರು ತಲೆ ಕೆಡಿಸ್ಕೊಂಡಿದ್ದಾರೆ. ಆದ್ರೆ ಟ್ರಾಫಿಕ್ ಸಿಗ್ನಲ್ಗಳಿಂದ ಜನರ ಆತಂಕ ಮತ್ತಷ್ಟು ಜಾಸ್ತಿ ಆಗಿದೆ. ಮಧ್ಯಾಹ್ನದ ಟೈಮ್ನಲ್ಲಿ ವಾಹನ ಸಂಚಾರ ವಿರಳ, ಹಾಗಾಗಿ ಸಿಗ್ನಲ್ಗಳು ಬೇಕಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಸಂಚಾರಿ ಪೊಲೀಸರು ಕ್ರಮ ಕೈಗೊಳ್ಳಬೇಕಿದೆ. ಈ ಬಾರಿ ಬಿಸಿಲಿನ ಝಳ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಮಲೆನಾಡು ಭಾಗದಲ್ಲಿ ಶಿವಮೊಗ್ಗದಲ್ಲಿ ಮನೆಯಿಂದ ಹೊರಬರೋದಕ್ಕೆ ಸಾಧ್ಯವಾಗದೇ ಇರುವಷ್ಟು ಪ್ರಮಾಣದಲ್ಲಿ ಬಿಸಿಲು ಕಾಣಿಸ್ಕೊಳ್ತಾ ಇದೆ. ಬಿಸಿಲು ಜನರನ್ನ ಸುಡ್ತಾ ಇದೆ ಕೂಡ. ಇಂಥ ಟೈಮ್ನಲ್ಲಿ ಶಿವಮೊಗ್ಗದ ಜನರು ಕೇಳ್ತಾ ಇರುವಂತ ಪ್ರಶ್ನೆ ಒಂದೇ, ಈ ಬಿಸಿಲ ಝಳದಲ್ಲಿ, ಈ ಮಟ ಮಟ ಬಿಸಿಲಿನಲ್ಲಿ ಸಿಗ್ನಲ್ ಬೇಕಾ ಅನ್ನುವಂಥದ್ದು. ಯಾಕಂದ್ರೆ ಬಿಸಿಲು ಜಾಸ್ತಿ ಇರುತ್ತೆ, ಜನಸಂಚಾರ ವಿರಳವಾಗಿರುತ್ತೆ, ವಾಹನಗಳ ಸಂಚಾರ ಕೂಡ ವಿರಳವಾಗಿರುತ್ತೆ. ಹಾಗಾಗಿ ಸಿಗ್ನಲ್ ನಿಂದ ಮುಕ್ತ ಮಾಡಿದ್ರೆ ಓಡಾಡೋದಕ್ಕೆ ಸ್ವಲ್ಪ ಸಹಕಾರಿಯಾಗುತ್ತೆ ಅಂತ ಶಿವಮೊಗ್ಗದ ಜನರು ಹೇಳ್ತಿದ್ದಾರೆ. ಸಂಚಾರಿ ಪೊಲೀಸರಿಗೆ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ಹೊತ್ತಿನಲ್ಲಿ ಸಿಗ್ನಲ್ ಹಾಕುವಂತ ಅವಶ್ಯಕತೆ ಏನಿದೆ? ವಾಹನ ಸಂಚಾರ ವಿರಳವಾಗಿರುತ್ತೆ, ಇಂಥ ಟೈಮ್ನಲ್ಲಿ ಸಿಗ್ನಲ್ ತೆಗಿಬೋದಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ನನಗೆ ನಾನು ಸ್ಕೂಟಿಲೇ ಓಡಾಡೋದು. ಡೈಲಿ ನಾನು ಐಟಮ್ ತರೋಕ್ಕೆ, ಅಂಗಡಿ ಐಟಮ್ ತರೋಕ್ಕೆ ಹೋಗಲೇಬೇಕು. ಈ ಬಿಸಿಲಲ್ಲಿ ನನಗೆ ಅಲ್ಲಿ ಟ್ರಾಫಿಕಲ್ಲಿ ಒಂದೂವರೆ ಎರಡು ನಿಮಿಷ ನಿಲ್ಲಿಸ್ಬಿಟ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಮ್ಗೆ ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಟ್ರಾಫಿಕ್ಕಿಂದು ಇದು ಸಿಗ್ನಲ್ ತೆಗೆದ್ರೆ ಭಾಳ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮಗಿಂತನೂ ತುಂಬ ಬಿಸಿಲಿದೆ, ಬಿಸಿಲು ಒಂದು ಸ್ವಲ್ಪ ಕಮ್ಮಿ ಆಗೋ ತನಕ ಈ ರೂಲ್ಸ್ ಪಾಲಿಸಿದ್ರೆ ಒಳ್ಳೆಯದಿರುತ್ತೆ ಅಂತ ಹೇಳ್ತೀನಿ.
ಅದೇ ಬಿಸಿಲಲ್ಲಿ ತಿರ್ಗೋರ್ಗೆಲ್ಲಾನು ಟ್ರಾಫಿಕ್ ಬೇಡ. ಈ ಬೇಸಿಗೆ ಕಾಲ ಹೋಗೋರ್ಗು ಟ್ರಾಫಿಕ್ ಬೇಡ, ಆಮೇಲೆ ಬೇಕಿತ್ತೆ ಟ್ರಾಫಿಕ್ ಇರಲಿ. ಬಿ ಪಿ ಶುಗರ್ ಯಾರೋ ಇರೋರೆಲ್ಲನೂ ಬಿಸಿಲಿಗೆ ತುಂಬ ಹೊತ್ತು ನಿಲ್ಲಕ್ಕಾಗಲ್ಲ, ಸುಸ್ತಾಗುತ್ತೆ, ಬೇಡ. ಈ ಬ ಮಳೆಗಾಲಲ್ಲಿ ಬೇಕಿತ್ತೆ ಟ್ರಾಫಿಕ್ ಇರಲಿ, ಈ ಬೇಸಿಗೆ ಕಾಲಲ್ಲಿ ಬೇಡ ಅಂತ ಹೇಳ್ತೀನಿ. ಎಲ್ಲರಿಗೂ ಅನುಕೂಲ ಆಗುತ್ತೆ, ನಮಗೊಬ್ರಿಗೆ ಅಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಇಲ್ಲಿ ವಾತಾವರಣ ಫುಲ್ಲು ಜಾಸ್ತಿ, ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಎರಡರಿಂದ ನಾಲ್ಕುವರೆಗೆ ಆದ್ರೂ ಟ್ರಾಫಿಕ್ ಬೇಡಾಗಿತ್ತು. ಯಾಕಂದರೆ ಗೋರ್ಮೆಂಟಿಗೆ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬಿಟ್ಟಿ ಭಾಗ್ಯ ಕೊಟ್ಟು ದುಡ್ಡಲ್ಲೇ ಇದ್ದಾರೆ ಎಲ್ಲರೂ. ಅದಕ್ಕೋಸ್ಕರ ದುಡ್ಡು ಬಂದರೆ ಮಾತ್ರ ಗೋರ್ಮೆಂಟ್ ನಡೀತೈತೆ. ಅದಕ್ಕೋಸ್ಕರ ದುಡ್ಡು ಬೇ ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಮಾಡ್ಕೊಂಡಿದ್ದಾರೆ ಅವರು. ಆ ಆ ಥರ ಆಗ್ಬಿಟ್ಟಿದೆ.
ಟ್ರಾಫಿಕ್ ಸಿಗ್ನಲ್ ಟ್ರಾಫಿಕ್ ಇದ್ದ ಅಂದರೆ ಹಿಡಿತಾರೆ, ಹೆಲ್ಮೆಟ್ ಹಾಕದೆ ಹೋಗೋದು. ಈಗ ಬಿಸಿಲಿದ್ದಾಗ ಹೆಲ್ಮೆಟ್ ಹಾಕೋಕ್ಕೆ ಆಗಲ್ಲ, ಅದಕ್ಕೆ ಹೆಲ್ಮೆಟ್ ಹಾಕೊಳ್ಳಲ್ಲ, ಅದಕ್ಕೋಸ್ಕರ ಇವರು ಹಿಡಿತಾರೆ, ಫೈನ್ ಹಾಕ್ತಾರೆ. ಅದಕ್ಕೋಸ್ಕರ ದುಡ್ಡು ಎಲ್ಲಿಂದ ಬರುತ್ತೆ? ಫೈನ್ ಹಾಕಿದ್ರೆ ಮಾತ್ರ ದುಡ್ಡು ಸಿಗೋದಲ್ಲ. ಅದಕ್ಕೋಸ್ಕರ ಟ್ರಾಫಿಕ್ ಬೇಡ, ಎರಡರಿಂದ ನಾಲ್ಕಾದರೂ ಅವಾಯ್ಡ್ ಮಾಡೋದು ಒಳ್ಳೆಯದು ಟೆಂಪ್ರೇಚರ್ ದೃಷ್ಟಿಯಿಂದ. ಮತ್ತು ನೀರು ಇಲ್ಲ ಇಲ್ಲಿ, ನೀರಿನ ಸಮಸ್ಯೆನೇ ಭಾಳ ಆಗ್ತಿದೆ. ಅಷ್ಟೇ ನನ್ನ ಅಭಿಪ್ರಾಯ ಅಷ್ಟೇ.
ಬೇಕು. ಏನಕ್ಕಂದರೆ ಈಗ ಆಕಸ್ಮಿಕ ಸ್ಪೀಡಾಗಿ ವೆಹಿಕಲ್ಸ್ ಬರುತ್ತೆ, ಇದು ಆಕ್ಸಿಡೆಂಟ್ ಆಗೋಕ್ಕೂ ಅಂದ್ರೆ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸಿಗ್ನಲ್ ಇರೋದು ಒಳ್ಳೆಯದು.
ಓಪನ್ ಅಂದರೆ ನಮಗೆ ಸಿಗ್ನಲ್ಲು ಇಲ್ಲದೇ ಇದ್ದರೆ ಪರವಾಗಿಲ್ಲ ಆ ಟೈಮಲ್ಲಿ. ಆವಾಗಿದ್ದರೆ ಸ್ವಲ್ಪ ಬಿಸ್ಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಟ್ರಾಫಿಕ್ ಇದ್ದರೆ, ಸಿಗ್ನಲ್ ಇದ್ದರೆ. ಸಿಗ್ನಲ್ಲು ಆ ಟೈಮಲ್ಲಿ ಇಲ್ಲ ಅಂದರೆ ಸ್ವಲ್ಪ ಪರವಾಗಿಲ್ಲ ಆಗಿತ್ತು. ಸ್ವಲ್ಪ ಬಿಸ್ಲು ಗಿಸ್ಲು ಇರುತ್ತಲ್ಲ, ಸಮಸ್ಯೆ ಆಗುತ್ತೆ ನಿಂತ್ಕೊಳ್ಳಿಕ್ಕೆ, ಮಕ್ಕಳು ಇರ್ತಾರೆ. ಹಾಗಾಗಿ ಸಿಗ್ನಲ್ಲು ಆ ಟೈಮಲ್ಲಿ ಇಲ್ಲ ಅಂದ್ರೂ ಉತ್ತಮ ಆಗ್ತಿತ್ತು.
ಆಫೀಸಿಗೆ ಹೋಗೋದು ಅದೆಲ್ಲ ಇರುತ್ತೆ. ಅಂದರೆ ಟ್ರಾಫಿಕ್ಕು ಸಿಗ್ನಲ್ ಬೇಕೇ ಬೇಕು. ತುಂಬ ರಶ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಅದು ಬೇಕೇ ಬೇಕು. ಆದರೆ ಈ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಯಿಂದ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಇರ್ತವೆ. ಆವಾಗ ಬಿಸಿಲಿಗೆ ಹೋಗಬೇಕಾದ್ರೆ ಕ ಭಾರಿ ಕಷ್ಟ ಆಗತ್ತೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಸರ್ಕಲ್ ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಸರ್ಕಲ್ಲು ಸುಮಾರು ಟೈಮ್ ನಿಲ್ಲಿಸ್ತಾರೆ. ಸುಮಾರು ಟೈಮ್ ಆ ವೆಹಿಕಲ್ ಈ ವೆಹಿಕಲ್ ಹೋಗಬೇಕಾದ್ರೆ ಅವಾಗ ನಮಗೆ ಸಮಸ್ಯೆ ಆಗತ್ತೆ, ತುಂಬ ತೊಂದರೆನೂ ಆಗತ್ತೆ. ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಫ್ರೀ ಬಿಡಬೇಕು ಅಂತ ಈ ಬೇಸಿಗೆಗಾಲ್ದಲ್ಲಿ ಮಾತ್ರ ಬಿಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಟ್ರಾಫಿಕ್ ಬೇಕಾಗತ್ತೆ, ಯಾಕಂದರೆ ಇವಾಗ ವೆಹಿಕಲ್ಸ್ ಜಾಸ್ತಿ ಇರೋದ್ರಿಂದ ಟ್ರಾಫಿಕ್ ಇಲ್ಲಾಂದರೆ ಜಾಮ್ ಆಗೋ ಸಮಸ್ಯೆ ಆಗುತ್ತೆ, ಪೊಲೀಸ್ ಅವರಿಗೂ ತೊಂದರೆನೇ. ಟ್ರಾಫಿಕ್ ಇದ್ದರೆ ಒಳ್ಳೆಯದೇ. ಇವಾಗ ಟ್ರಾಫಿಕಲ್ಲಿ ನಿಂತ್ಕೊಂಡ್ರೆ ಬಿಸಿಲು ಬೀಳತ್ತೆ, ತುಂಬ ತೊಂದರೆ. ಹೆಲ್ಮೆಟ್ ಹಾಕ್ಕೊಳ್ಬೇಕು ಇವಾಗ, ಅದೊಂದು ಹೆಲ್ಮೆಟ್ ಹಾಕೊಂಡ್ರೆ ತಲೆ ಎಲ್ಲ ಒಂಥರ ಇದಾಗ್ತಾ ಇರುತ್ತೆ, ಹಿಚಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಹೆಲ್ಮೆಟ್ ಇದು ಸಿಗ್ನಲಿಂದ ಅವಶ್ಯಕತೆ ಇದೆ, ಬಟ್ ಕಿರಿಕಿರಿ ಆಗತ್ತೆ. ಒಂದು ಎರಡು ತಿಂಗಳು ಸಹಿಸ್ಕೊಂಡು ಹೋಗ್ಬೇಕು. ಸಿಗ್ನಲ್ ಬೇಕಾಗತ್ತೆ, signal is essential.
Shivamogga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ.